ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತು ನಾವು ಅಶ್ವಿನಿ ನಕ್ಷತ್ರದ ಬಗ್ಗೆ ನೋಡೋಣ. ನಕ್ಷತ್ರಗಳು ಅಂದರೆ 27 ನಕ್ಷತ್ರಗಳಿವೆ ಅಂತ ನಮಗೆ ಗೊತ್ತು. ನಕ್ಷತ್ರಗಳ ಒಂದು ಸಮೂಹವನ್ನು ರಾಶಿ ಅಂತ ಕರಿತೀವಿ. ಹಾಗೆ ಯಾವ ಯಾವ ನಕ್ಷತ್ರಗಳು ಯಾವ ಯಾವ ರಾಶಿಯಲ್ಲಿವೆ, ಹಾಗೆ ಏನೇನು ಫಲಗಳನ್ನು ಕೊಡುತ್ತವೆ, ಏನೇನು ಗುಣಲಕ್ಷಣಗಳಿವೆ, ಯಾವ ರೀತಿ ನಿಮ್ಮ ನೇಚರ್ ಇದೆ ಅಂತ ನಾವು ನೋಡೋಣ. ಸೊ ಈ ನಕ್ಷತ್ರಗಳು ಯಾವ ಒಂದು ಅಧಿಪತ್ಯವನ್ನು ಒಳಗೊಂಡಿದೆ, ಯಾವ ನಕ್ಷತ್ರಕ್ಕೆ ಯಾರು ಅಧಿಪತಿ ಆಗಿರ್ತಾರೆ, ಯಾವ ಗ್ರಹ ಅಧಿಪತಿ ಆಗಿರ್ತಾರೆ, ಮತ್ತು ಯಾವ ರಾಶಿಯಲ್ಲಿ ಈ ನಕ್ಷತ್ರಗಳು ಬರ್ತವೆ. ಹಾಗೆ ಅಂದರೆ ಕೆಲವೊಂದು ನಕ್ಷತ್ರಗಳು ಎರಡೆರಡು ಮನೆಯಲ್ಲಿ ಬರ್ತವೆ. ಸೊ ಹಾಗಾಗಿ ಇದನ್ನು ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಹಾಗೆ ಗುಣ ಮತ್ತು ಸ್ವಭಾವಗಳು ಮತ್ತು ಯಾವ ರೀತಿ ಇರ್ತದೆ ಅನ್ನೋದನ್ನು ನಾವು ನೋಡೋಣ. ಹಾಗಾದರೆ ಬನ್ನಿ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಕಾಲಪುರುಷನ ಕುಂಡಲಿಯ ಪ್ರಕಾರ 12 ಮನೆಗಳಿವೆ. ಓಕೆ, ಈ 12 ಮನೆಗಳಲ್ಲಿ ಮೊದಲನೇ ಮನೆಯೇ ಮೇಷರಾಶಿ. ಮೇಷ ಲಗ್ನದ ಬಗ್ಗೆ ನಾವು ಆಲ್ರೆಡಿ ನೋಡಿದೆ. ಮೇಷರಾಶಿ ಮತ್ತು ಮೇಷ ಲಗ್ನದಲ್ಲಿ ಯಾರು ಹುಟ್ಟಿದ್ದೀರಿ, ಆ ರಾಶಿಯ ಗುಣಲಕ್ಷಣಗಳು ಯಾವ ರೀತಿ ಇದೆ, ಏನೇನು ಫಲಗಳನ್ನು ಕೊಡ್ತವೆ, ಯಾವ ಒಂದು ನೇಚರ್ ಗುಣ ಲಕ್ಷಣಗಳು ಸ್ವಭಾವ ಯಾವ ರೀತಿ ಇರ್ತದೆ, ಕೆಲಸ ಕಾರ್ಯಗಳು ಯಾವ ರೀತಿ ಇರ್ತದೆ, ಇದನ್ನೆಲ್ಲ ನಾವು ಆಲ್ರೆಡಿ ಲಗ್ನಗಳ ಭವಿಷ್ಯಗಳಲ್ಲಿ ನಾವು ನೋಡಿದ್ದೀವಿ. ಯಾರೆಲ್ಲ ಇದನ್ನು ನೋಡಿಲ್ವೋ ಸೊ ಸಬ್ಸ್ಕ್ರೈಬ್ ಆಗಿ ಚಾನಲನ್ನು. ಸೊ ಹಾಗೆ ವೀಡಿಯೋಗಳನ್ನು, ಹಳೆಯ ವೀಡಿಯೋಗಳನ್ನು ನೀವು ನೋಡ್ತಾ ಬನ್ನಿ. ಅಲ್ಲಿ ನಿಮಗೆ ರಾಶಿಗಳ ಲಗ್ನಗಳ ಭವಿಷ್ಯ ಕೂಡ ಅದರ ಬಗ್ಗೆ ನಾನು ಮಾತಾಡಿದ್ದೀನಿ. ಸೊ ಅದನ್ನು ಕೂಡ ನೀವು ನೋಡಬಹುದು. ಆಗ ನಿಮಗೆ ಎಲ್ಲ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಸೊ ಅಶ್ವಿನಿ ನಕ್ಷತ್ರ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ 4 ಪಾದಗಳನ್ನು ಹೊಂದಿರ್ತದೆ. ಅದು ಪ್ರತಿಯೊಂದು ನಕ್ಷತ್ರ ಕೂಡ 4 4 ಪಾದಗಳನ್ನು ಹೊಂದಿರ್ತದೆ. ಸೊ ಕೆಲವೊಂದು ಡಿವೈಡ್ ಆಗುತ್ತೆ, ಒಂದು ಮನೆ ಒಂದು ರಾಶಿ ಹಾಗೆ ಇನ್ನೊಂದು ರಾಶಿಯಲ್ಲಿ ಸ್ವಲ್ಪ ಡಿವೈಡ್ ಆಗುತ್ತೆ. ಸೊ 9 9 ಪಾದಗಳು ಒಂದು ರಾಶಿಯಲ್ಲಿ 9 ಪಾದಗಳು. ಯಾಕಂತ ಹೇಳಿದರೆ 30 ಡಿಗ್ರಿಯಲ್ಲಿ ಒಂದು ಮನೆ ಪೂರ್ತಿಯಾಗ್ತದೆ ಒಂದೊಂದು ರಾಶಿ. ಓಕೆ, ನಕ್ಷತ್ರಗಳ ಸಮೂಹ 9 9 ಪಾದಗಳಿಂದ ಪೂರ್ತಿಯಾಗ್ತದೆ. ಹಾಗಾಗಿ 360 ಡಿಗ್ರಿಯಲ್ಲಿ ಎಷ್ಟೆಷ್ಟು ಬರುತ್ತೋ, ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಬರಬೇಕು ಅದೆಲ್ಲ ಕಂಪ್ಲೀಟಾಗಿ ನಮ್ಮ ಜ್ಯೋತಿಷ್ಯರಾಗಲಿ ಶಾಸ್ತ್ರಕಾರರು ಅಂದರೆ ಹಳೆಯ ಋಷಿ ಮುನಿಗಳು ಇದನ್ನೆಲ್ಲ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ, ತುಂಬ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ. ಸೊ ನಮಗೆ ಇವಾಗ ಈಸಿ ಆಗ್ತದೆ ಇದನ್ನೆಲ್ಲ ನೋಡಲಿಕ್ಕೆ. ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಯಾರು ಅಂತ ಹೇಳಿದರೆ ಕೇತು. ಕೇತು ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿಯಾಗಿರ್ತಾರೆ. ಈ ಅಶ್ವಿನಿ ಅನ್ನೋ ಹೆಸರು ಯಾಕೆ ಬಂತು ಅಂತ ಹೇಳಿದರೆ, ಎರಡು ನಕ್ಷತ್ರಗಳು ಒಟ್ಟಾಗಿವೆ, ಒಟ್ಟಿಗೆ ಜಾಯಿಂಟ್ ಆಗಿವೆ. ಹಾಗೆ ಇವುಗಳ ಮುಖ ಯಾವ ರೀತಿ ಡಿಸೈನ್ ಆಗಿದೆ ಅಂತ ಹೇಳಿದರೆ, ಪೊಸಿಷನ್ ಆಗಿದೆ ಅಂತ ಹೇಳಿದರೆ, ಅಶ್ವ ಅಂದರೆ ಅಶ್ವ ಅಂತ ಹೇಳಿದರೆ ಕುದುರೆ. ಸೊ ಕುದುರೆಯ ಮುಖವನ್ನು ಉಳ್ಳವರು ಅಂತ ಹೇಳ್ತೀವಿ ಅಶ್ವಿನಿ ಅನ್ನೋ ಒಂದು ಹೆಸರು. ಸೊ ಈ ರೀತಿಯಾಗಿ ಅಶ್ವಿನಿ ಅನ್ನೋ ಹೆಸರು ಬಂದಿದೆ. ಒಟ್ಟಾರೆಯಾಗಿ ಈ ನಕ್ಷತ್ರದವರ ಗುಣ ಲಕ್ಷಣಗಳು, ಸ್ವಭಾವ ಯಾವ ರೀತಿ ಇವೆ ಅಂತ ನೋಡೋದಾದರೆ, ಹಾಗೆ ಏನೇನು ಬದಲಾವಣೆಗಳನ್ನು ಮಾಡಬೇಕಾಗುತ್ತೆ ಅಂತ ಎಲ್ಲವನ್ನು ನಾವು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ಗಳು ಏನಾದರೂ ಇದ್ದರೆ, ಕ್ವಶನ್ ಏನಾದರೂ ಇದ್ದರೆ ನೀವು ಹಾಕಿ, ನಾನು ರಿಪ್ಲೈಯನ್ನು ಮಾಡ್ತೀನಿ. ಹಾಗೆ ಯಾರೆಲ್ಲ ನಿಮ್ಮ ಫ್ಯಾಮಿಲಿ ಆಗಲಿ, ಫ್ರೆಂಡ್ಸ್ ಆಗಲಿ, ಯಾರೆಲ್ಲ ನಕ್ಷತ್ರದವರು, ಅಶ್ವಿನಿ ನಕ್ಷತ್ರದವರು ಇರ್ತಾರೆ, ಸೊ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಓಕೆ, ಅಶ್ವಿನಿ ನಕ್ಷತ್ರದವರ ಲಕ್ಷಣಗಳು ಯಾವ ರೀತಿ, ವ್ಯಕ್ತಿತ್ವ ಲಕ್ಷಣಗಳು ಯಾವ ರೀತಿ ಇರ್ತದೆ ಅಂತ ಹೇಳಿದರೆ, ಮುಖ ಸುಂದರವಾಗಿರ್ತದೆ, ಆಕರ್ಷಕವಾಗಿರ್ತಾರೆ, ಹಾಗೆ ಹೊಳೆಯುವ ಒಂದು ದೊಡ್ಡದಾದ ಕಣ್ಣುಗಳನ್ನು ಹೊಂದಿರ್ತಾರೆ, ಹಾಗೆ ಅಗಲವಾದ ಹಣೆ ಕೂಡ ಇರ್ತದೆ. ಒಳ್ಳೆ ಒಳ್ಳೆಯ ಬಟ್ಟೆಗಳನ್ನು, ಸುಂದರವಾದ ಬಟ್ಟೆಗಳನ್ನು, ಸುಂದರವಾದ ಆಭರಣಗಳನ್ನು ಇಷ್ಟಪಡ್ತಾರೆ. ಅದರ ಕಲೆಕ್ಷನ್ ಆಗಿರಬಹುದು ಅಥವಾ ಕಾಂಬಿನೇಷನ್ ಯಾವುದಕ್ಕೆ ಯಾವುದು ಮ್ಯಾಚಿಂಗ್ ಆಗುತ್ತೆ ಅನ್ನೋದು ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗೆ ಅದನ್ನು ಇಷ್ಟಪಡ್ತಾರೆ, ತುಂಬ ಪ್ರೀತಿಸ್ತಾರೆ. ನೆಮ್ಮದಿ ಮತ್ತು ಶಾಂತಿ ಅನ್ನು ತುಂಬ ಇಷ್ಟಪಡ್ತಾರೆ. ಆದರೆ ಕೆಲವರು ಇದರಲ್ಲಿ ಹಠಮಾರಿಗಳು ಇರಬಹುದು. ಯಾವ ಸಂದರ್ಭದಲ್ಲಿ ಏನಾದರೂ ಅಂದರೆ ಪ್ರಾಬ್ಲಮ್ಯಾಟಿಕ್ ಟೈಮ್ ಅಂತ ಹೇಳ್ತೀವಲ್ಲ, ಕೆಲವೊಂದು ಸಂದರ್ಭಗಳಲ್ಲಿ ಟಫ್ ಟೈಮ್ ಅಂತ ಹೇಳ್ತೀವಲ್ಲ, ಅಂಥ ಸಂದರ್ಭದಲ್ಲಿ ಕೂಡ ಇವರು ಶಾಂತಿಯಿಂದ ಇರಲಿಕ್ಕೆ, ತುಂಬ ಕೂಲಾಗಿರಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಹಾಗೆ ಸಾಕಷ್ಟು ಜನರಿಗೆ ಸಹಾಯ ಮಾಡುವ ಒಳ್ಳೆಯ ಒಂದು ಗುಣ ಇರ್ತದೆ. ಸದಾ ಸಿದ್ಧರು ಅನ್ನೋ ಒಂದು ರೀತಿಯಲ್ಲಿ ಹೆಲ್ಪ್ ಮಾಡಲಿಕ್ಕೆ ಇವರು ರೆಡಿಯಾಗಿರ್ತಾರೆ. ಅದರಲ್ಲೂ ನೀವು ಇವರು ಇಷ್ಟಪಡೋ ವ್ಯಕ್ತಿಗಂತೂ ಎಲ್ಲವನ್ನ ತ್ಯಾಗ ಮಾಡೋ ಒಂದು ಬುದ್ಧಿ ಇರ್ತದೆ. ಆ ಮಟ್ಟಕ್ಕೂ ಕೂಡ ಇವರು ಹೋಗ್ತಾರೆ, ಯಾವುದನ್ನು ಕೂಡ ನೋಡಲ್ಲ. ತುಂಬ ಇಷ್ಟಪಟ್ಟ ವ್ಯಕ್ತಿಗೆ ಏನು ಬೇಕಾದರೂ ತ್ಯಾಗವನ್ನು ಮಾಡಲಿಕ್ಕೆ ಸಿದ್ಧರಿರ್ತಾರೆ. ಹಾಗೆ ಇತರರು ಅಂದರೆ ಬೇರೆಯವರು ನಿಮ್ಮನ್ನು ನೋಡಿ ತುಂಬ ಬುದ್ಧಿವಂತರು ಅಂತ ಪರಿಗಣಿಸ್ತಾರೆ, ಲೆಕ್ಕಕ್ಕೆ ತಗೊಳ್ಕೊಳ್ತಾರೆ. ಕಾರಣ ಏನಂತ ಕೇಳಿದರೆ, ಅವರಿಗೆ ಬೇಕಾಗಿರುವ ವಿಷಯಗಳ ಬಗ್ಗೆ ಎಲ್ಲವನ್ನ ಕೇಳಿಸ್ಕೊಳ್ತಾರೆ, ಇನ್ನೊಬ್ಬರ ಹತ್ರ ಎಲ್ಲವನ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಹಾಗೆ ಎಲ್ಲವನ್ನ ಅರ್ಥ ಮಾಡಿಕೊಂಡು ಫೈನಲ್ ಆಗಿ ಅದನ್ನು ಕಾರ್ಯರೂಪಕ್ಕೆ ತರ್ತಾರೆ. ಅಂದರೆ ಸಜೆಷನ್ಸ್ ಎಲ್ಲವನ್ನ ಕೇಳಿ ಅದನ್ನು ಥಿಂಕ್ ಮಾಡಿ ಏನು ಮಾಡಬೇಕು, ಅದರಿಂದ ಏನಾಗುತ್ತೆ ಮುಂದಕ್ಕೆ, ಅದೆಲ್ಲವನ್ನು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಆಮೇಲೆ ನಿರ್ಧಾರವನ್ನು ತೆಗೆದುಕೊಂಡು ನಂತರ ಕೆಲಸವನ್ನು ಮಾಡ್ತಾರೆ. ಯಾವ ಕಾರಣಕ್ಕೂ ಕುರುಡಾಗಿ ಯಾವುದನ್ನು ಕೂಡ ನಂಬೋದಿಲ್ಲ. ಹೀಗೆ ತಮ್ಮಲ್ಲಿರೋ ಒಂದು ಅತಿಯಾದ ಬುದ್ಧಿವಂತಿಕೆಯಿಂದ ಹಾಗೆ ಇಂಟೆಲಿಜೆಂಟನ್ನು ಬಳಸ್ಕೊಂಡು ಯಾವುದು ಸತ್ಯ ಮತ್ತು ಯಾವುದು ಸುಳ್ಳು, ಯಾವ ಮಾತು ಸತ್ಯ ಯಾವುದು ಸುಳ್ಳು ಅಂತ ತಿಳ್ಕೊಳ್ಳೋಕ್ಕೆ ಇದನ್ನು ಬಳಸ್ಕೊಳ್ತಾರೆ ಈ ಬುದ್ಧಿವಂತಿಕೆಯನ್ನು. ಅದಕ್ಕೆ ಬೇರೆಯವರಿಗೆ ನೀವು ಬುದ್ಧಿವಂತರ ಹಾಗೆ ಕಾಣ್ತೀರಿ.
ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ಕಾರ್ಯಗಳನ್ನು ಕೂಡ ಬಹಳ ನಿಖರವಾಗಿ ಮತ್ತು ಸರಿಯಾದ ಸಮಯಕ್ಕೆ ಅದನ್ನು ಮಾಡಿ ಮುಗಿಸಲಿಕ್ಕೆ ನೀವು ರೆಡಿ ಇರ್ತೀರಿ, ಮಾಡ್ತೀರಿ. ಆದರೆ ಯಾರಿಗೂ ಕೂಡ ನೀವು ಅಂದರೆ ಅಶ್ವಿನಿ ನಕ್ಷತ್ರದವರು ಯಾರಿಗೂ ಕೂಡ ತಮ್ಮ ಕೆಲಸ ಕಾರ್ಯದ ಬಗ್ಗೆ ಒಂದು ಸುಳಿವು ಕೂಡ ಕೊಡೋದಿಲ್ಲ. ಎಲ್ಲವನ್ನ ಗುಟ್ಟಾಗಿ ಅದನ್ನು ನಿಭಾಯಿಸ್ತಾರೆ. ಎಲ್ಲವನ್ನ ಕೆಲಸ ಆದಮೇಲೆ ಗೊತ್ತಾಗುತ್ತೆ ಇವರೇನು ಮಾಡಿದ್ದಾರೆ ಅಂತ. ಸೊ ಅಷ್ಟು ಒಂದು ನಿಭಾಯಿಸ್ತಾರೆ, ನಿಭಾಯಿಸುವ ಒಂದು ಗುಣ ಇರುತ್ತೆ. ಸತ್ಯವಂತರು ಕೂಡ ಹೌದು, ಸ್ವಾಭಿಮಾನಿಗಳು ಕೂಡ ಹೌದು, ಸ್ವಾತಂತ್ರ್ಯ ಪ್ರಿಯರು ಕೂಡ ಹೌದು, ಹಾಗೆ ಶಾಂತಿ ಪ್ರಿಯರು ಕೂಡ ಹೌದು. ಅಂದರೆ ಮಾತಿನಲ್ಲೇ ಇನ್ನೊಬ್ಬರನ್ನು ಆಕರ್ಷಣೆ ಮಾಡುವ ಒಂದು ಒಳ್ಳೆಯ ಗುಣ ಇವರಲ್ಲಿ ಇರ್ತದೆ. ಹಾಗೆ ಸ್ವಭಾವ, ಹಾಗೆ ವ್ಯಕ್ತಿತ್ವ ಇವರಲ್ಲಿ ಇರ್ತದೆ. ಬಹಳ ಬೇಗ ಲೈಫ್ನಲ್ಲಿ ಏಳಿಗೆ ಆಗಬೇಕು ಅಂತ ಆಸೆ ಪಡ್ತಾರೆ. ಅಂದರೆ ಇಂಪ್ರೂವ್ಮೆಂಟ್ ಆಗಬೇಕು, ಚೇಂಜಸ್ ಆಗಬೇಕು, ತುಂಬ ಒಳ್ಳೆಯ ಒಂದು ವೇಗದ ನಡಿಗೆ, ಲೈಫ್ ತುಂಬ ಚೆನ್ನಾಗಿ ಬೇಗ ನಡಿಬೇಕು ಅಂತ ಇವರು ಇಷ್ಟಪಡ್ತಾರೆ. ಲೈಫ್ ಗ್ರೋತ್ ಅಂತ ಏನು ಹೇಳ್ತೀವಿ ಇದನ್ನು ಇಷ್ಟಪಡ್ತಾರೆ. ಹಾಗೆ ಫಲಿತಾಂಶ ಏನೇ ಇರಲಿ ಅವರ ಕೆಲಸದಲ್ಲಿ ಅವರು ಗಮನವನ್ನು ಇಡ್ತಾರೆ. ಏನು ಮಾಡಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಅದನ್ನು ಫೋಕಸ್ ಇಟ್ಟು ಮಾಡಬೇಕು, ಯಾವ ರೀತಿ ನಿಭಾಯಿಸಬೇಕು, ಅದರ ಮೇಲೆ ಇವರ ಫೋಕಸ್ ಇರುತ್ತೆ ಹೊರತು ಫಲಿತಾಂಶದ ಮೇಲೆ ಫೋಕಸ್ ಇರೋದಿಲ್ಲ. ಹಾಗೆ ತನ್ನ ನಿರ್ಧಾರವನ್ನು ತಾವೇ ತೆಗೆದುಕೊಳ್ತಾರೆ, ಇನ್ನೊಬ್ಬರಿಗೆ ಬಿಡೋದಿಲ್ಲ, ಅವಲಂಬಿತ ಆಗೋದಿಲ್ಲ ಅಥವಾ ಇನ್ನೊಬ್ಬರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವ ಹಾಗೆ ಪ್ರಭಾವಿತರಾಗೋದಿಲ್ಲ. ಈ ಅಶ್ವಿನಿ ನಕ್ಷತ್ರದವರಿಗೆ ವೇ ಆಫ್ ಥಿಂಕಿಂಗ್, ಅವರದೇ ಆದ ಒಂದು ಥಿಂಕಿಂಗ್ ಏನಿದೆ ಅದು ಇರುತ್ತೆ. ಸೊ ಅದರ ರೀತಿಯಲ್ಲಿಯೇ ಅವರು ಮುಂದುವರಿತಾರೆ, ಎಲ್ಲವನ್ನ ನಿಭಾಯಿಸ್ತಾರೆ. ಹಾಗೆ ದೇವರಲ್ಲಿ ಒಂದು ನಂಬಿಕೆ ಅಂತ ಇರುತ್ತೆ, ಸಂಪ್ರದಾಯಬದ್ಧರಾಗಿಯೂ ಇರ್ತಾರೆ. ಆದರೆ ಕೆಲವೊಂದು ಮೂಢನಂಬಿಕೆಗಳನ್ನು ನಂಬೋದಿಲ್ಲ. ಹಾಗೆ ಅನಗತ್ಯ ವಿಷಯಗಳಿಗೆ ಪ್ರಾಮುಖ್ಯತೆಯನ್ನು ಕೊಡೋದ್ರಿಂದ ಸ್ವಲ್ಪ ಎಡವಟ್ಟನ್ನು ಮಾಡ್ಕೋಬಹುದು. ಹಾಗೆ ಲೈಫ್ನಲ್ಲಿ ಸ್ವಲ್ಪ ಕಷ್ಟವನ್ನು ಅನುಭವಿಸಬೇಕಾಗಬಹುದು. ಏನು ಬೇಕು ಏನು ಬೇಡ ಅಂತ ಸರಿಯಾಗಿ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಸ್ವಲ್ಪ ಎಡವೋದು ಇರಬಹುದು. ಅದನ್ನು ನೋಡಿಕೊಂಡು ಮತ್ತು ಹಠವನ್ನು ಸ್ವಲ್ಪ ಬಿಟ್ಟರೆ ಮಿಕ್ಕೆಲ್ಲ ವಿಷಯಗಳಲ್ಲಿ ತುಂಬ ಒಳ್ಳೆಯದು. ಒಳ್ಳೆಯ ಜೀವನವನ್ನು ನೀವು ಅನುಭವಿಸ್ತೀರಿ. ಹಾಗೆ ಇದರಲ್ಲಿ ಹೇಳಿದ್ದಲ್ಲಿ ಏನಾದರೂ ಸ್ವಲ್ಪ ಬೇರೆ ರೀತಿಯಲ್ಲಿ ಇದ್ದರೆ ನಿಮ್ಮ ಒಂದು ನಕ್ಷತ್ರ ದೋಷ ಅಂತ ಕೂಡ ಬರುತ್ತೆ. ಸೊ ಆ ನಕ್ಷತ್ರಕ್ಕೆ, ನಿಮ್ಮ ನಕ್ಷತ್ರಕ್ಕೆ ಯಾವ ದೋಷ ಇದೆ ಅಂತ ನಾನು ಮುಂದೆ ಬೇರೆ ವಿಡಿಯೋಗಳಲ್ಲಿ ತಿಳಿಸ್ತೇನೆ. ಸೊ ಅದನ್ನು ಕಂಪೇರ್ ಮಾಡಿಕೊಂಡು ಯಾವ ರೀತಿ ಅದನ್ನು ಸರಿಯಾಗಿ ಮಾಡ್ಕೋಬೇಕು ಅಥವಾ ಈ ನಕ್ಷತ್ರದಲ್ಲಿ ಕೂಡ ಏನೇನು ಸಮಸ್ಯೆ ಇದೆ ಅಂತ ಹೇಳಿದ್ನೋ ಅದನ್ನೆಲ್ಲ ಸರಿ ಮಾಡಿಕೊಂಡು ಮತ್ತು ಲಗ್ನದ ಭವಿಷ್ಯವನ್ನು ನೋಡಿ ಅಲ್ಲಿ ಏನೇನು ಕರೆಕ್ಷನ್ ಮಾಡ್ಕೋಬೇಕು ಅದನ್ನು ಸರಿ ಮಾಡಿಕೊಂಡು, ಹಾಗೆ ರಾಶಿ ಕೂಡ ಯಾವ ನಕ್ಷತ್ರದ ಒಂದು ಆಧಾರದ ಮೇಲೆ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ ಅನ್ನೋದಾದರೆ, ನಿಮ್ಮ ಹುಟ್ಟಿದ ಈ ಒಂದು ಅಶ್ವಿನಿ ನಕ್ಷತ್ರದ ದಿನ ನೀವು ರುದ್ರಾಭಿಷೇಕವನ್ನು ಮಾಡಿಸೋದಾಗಿರಬಹುದು, ದಾನ ಧರ್ಮಗಳನ್ನು ಮಾಡಿಸೋದಾಗಿರಬಹುದು, ಇಂಥ ಒಂದು ಒಳ್ಳೆ ಒಳ್ಳೆ ಕೆಲಸಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಒಂದು ನಕ್ಷತ್ರ ದೋಷ ಅಂತ ಏನಾದರೂ ಇದ್ದರೆ ಅಥವಾ ನಿಮಗೆ ಏನಾದರೂ ಸಮಸ್ಯೆಗಳು ಇದ್ದಲ್ಲಿ ಸೊ ಇದು ಕೂಡ ನಿವಾರಣೆ ಆಗುತ್ತೆ. ಸೊ ನಾವೀಗ ಅಶ್ವಿನಿ ನಕ್ಷತ್ರದ ಗುಣ ಲಕ್ಷಣಗಳು ಯಾವ ರೀತಿ ಇದೆ, ಏನೇನು ಸ್ವಭಾವಗಳಿದೆ, ಇಲ್ಲ ಇದೆಲ್ಲವನ್ನು ನಾವು ನೋಡಿದ್ದೀವಿ. ಸೊ ಇದೇ ರೀತಿ ಏನಾದರೂ ಕೆಟ್ಟ ಫಲಗಳನ್ನು ನೀವು ಅನುಭವಿಸ್ತಾ ಇದ್ದರೆ, ಹಾಗೆ ಈ ಅಶ್ವಿನಿ ನಕ್ಷತ್ರದವರು ಕೆಲವೊಂದು ಪರಿಹಾರಗಳನ್ನು ಮಾಡಬೇಕಾಗುತ್ತೆ. ಹಾಗೆ ಕೆಲವೊಂದು ವಿಶೇಷವಾದ ಫಲಗಳನ್ನು ಅನುಭವಿಸಲಿಕ್ಕೆ ಕೆಲವೊಂದು ತಂತ್ರಗಳನ್ನು ಮಾಡಬೇಕಾಗುತ್ತೆ. ಇದನ್ನು ನಾವು ದಾನ ಧರ್ಮಗಳನ್ನು ಮಾಡಬೇಕಾಗುತ್ತೆ. ಇದನ್ನು ನಾನು ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯ ಒಂದು ರೆಮಿಡಿಗಳನ್ನು ನೀವು ಮಾಡ್ಕೋಬೇಕು, ಇದರಿಂದ ಯಾವ ರೀತಿಯ ಒಳ್ಳೆ ಒಳ್ಳೆ ಫಲಗಳನ್ನು ಅನುಭವಿಸಬಹುದು, ಜೀವನದಲ್ಲಿ ಏಳಿಗೆಯನ್ನು ಪಡಿಬಹುದು ಅಂತ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಮ ನಕ್ಷತ್ರದಿಂದ 16ನೇ ನಕ್ಷತ್ರ ಯಾವುದು ಬರ್ತದಂತ ಹೇಳಿದರೆ ವಿಶಾಖ ನಕ್ಷತ್ರ ಬರ್ತದೆ. ಸೊ ಈ ವಿಶಾಖ ನಕ್ಷತ್ರ ಏನಿದೆ ಅದರ ಒಂದು ಪರಿಹಾರವನ್ನು ನೀವು ತಪ್ಪದೇ ಮಾಡಬೇಕಾಗುತ್ತೆ. ವರ್ಷಕ್ಕೊಮ್ಮೆ ಆದರೂ ನೀವು ತಪ್ಪದೇ ಮಾಡಬೇಕಾಗುತ್ತೆ. ಇದರಿಂದ ನೀವು ಏನೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರೋ ಇದರಿಂದ ಹೊರಗೆ ಬರಬಹುದು. ಓಕೆ, ಯಾವ ರೀತಿ ಹಾಗಾದರೆ ಯಾವ ರೀತಿ ಇದಕ್ಕೆ ಪರಿಹಾರವನ್ನು ಮಾಡ್ಕೋಬಹುದು ಅಂತ ನೋಡೋದಾದರೆ, ನಿಮ್ಮ ಮನೆಯ ಈಶಾನ್ಯ ಮೂಲೆ ಇರುತ್ತಲ್ಲ, ಅಲ್ಲಿ ಒಂದು ಮಣ್ಣಿನ ಕುಡಿಕೆಯಲ್ಲಿ ನೀರನ್ನು ತುಂಬಿ ಇಡಬೇಕಾಗುತ್ತೆ. ಓಕೆ, ಸಣ್ಣ ಒಂದು ಕುಡಿಕೆಯಲ್ಲಿ ಓಕೆ ನೀರನ್ನು ಇಡಬೇಕು. ಅಲ್ಲಿ ಆ ಒಂದು ನೀರನ್ನು ಇಡಬೇಕು. ಹಾಗೆ ಅದರ ಒಟ್ಟಿಗೆ ಅದರ ಪಕ್ಕದಲ್ಲೇ ಅಕ್ಕಿ ಮತ್ತು ಮುತ್ತು ರತ್ನಗಳು ಹಾಗೆ ಬೆಳ್ಳಿಯ ನಾಣ್ಯಗಳನ್ನು ಒಂದು ಕೆಂಪು ವಸ್ತ್ರದಲ್ಲಿ ಸುತ್ತಬೇಕು. ಸುತ್ತಿ ಅಲ್ಲಿ ಇಡಬೇಕು. ಓಕೆ, ಯಾವುದಾದ್ರೂ ಒಂದು ಪ್ಲೇಟ್, ಹರಿವಾಣ ಏನಾದರೂ ಇಟ್ಟು ಅಥವಾ ಮಣೆ, ಅದರ ಮೇಲೆ ಒಂದು ಮರದ ಮಣೆ ಇರುತ್ತಲ್ಲ, ಅದರ ಮೇಲೆ ಒಂದು ಇಡಬೇಕು. ಸೊ ಯಾರು ಕೂಡ ಅದನ್ನು ಅಲ್ಲಾಡಿಸ್ಬಾರ್ದು. ವಾರಕ್ಕೊಂದು ಬಾರಿ ಆ ನೀರನ್ನು ಮಾತ್ರ ಬದಲು ಮಾಡಬೇಕು. ಸೊ ಈ ರೀತಿ ಇಟ್ಟಾಗ ನಿಮ್ಮ ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ಏನೇ ಒಂದು ಅಡೆತಡೆಗಳಿರ್ಬೋದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಥಿಂಕಿಂಗಲ್ಲಿ, ಥಾಟ್ಗಳಲ್ಲಿ, ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ, ಕಾರ್ಯ ಪ್ರವೃತ್ತಿಯಲ್ಲಿ ಇರೋದನ್ನು ತಪ್ಪಿಸೋದ್ರಲ್ಲಿ ಏನಾದರೂ ಸಮಸ್ಯೆಗಳು ಅಡೆತಡೆಗಳು ಇದ್ದಲ್ಲಿ ನೀವು ಇದರಿಂದ ಹೊರಗೆ ಬರ್ಬೋದು. ಈ ಒಂದು ತಂತ್ರವನ್ನು ಮಾಡಬೇಕಾಗುತ್ತೆ ನೀವು. ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬಿಳಿ ಹೂ ಮತ್ತು ಬಾಳೆಹಣ್ಣನ್ನು ನೀಡಬೇಕಾಗತ್ತೆ, ಕೊಡಬೇಕಾಗತ್ತೆ. ಓಕೆ, ಲಕ್ಷ್ಮೀನಾರಾಯಣ ದೇವಸ್ಥಾನ ಅಂದರೆ ಲಕ್ಷ್ಮೀ ಮತ್ತು ನಾರಾಯಣನ ದೇವಸ್ಥಾನ ಒಟ್ಟಿಗೆ ಎಲ್ಲಿ ಇರುತ್ತೋ ಸೊ ಆ ದೇವಸ್ಥಾನಕ್ಕೆ ಹೋಗಿ ಬಿಳಿ ಹೂ, ಮಲ್ಲಿಗೆ ಯಾವುದಾದ್ರೂ ಕೊಡ್ಬೋದು. ಕಾಕಡ ಮಲ್ಲಿಗೆ ಕೊಟ್ಟರೆ ಲಕ್ಷ್ಮಿಗೆ ಮಲ್ಲಿಗೆ ಅಂದರೆ ತುಂಬ ಇಷ್ಟ. ಓಕೆ, ಮಲ್ಲಿಗೆ ಅಥವಾ ನಿಮ್ಮ ಇಷ್ಟ, ಅದು ಕಾಕಡ ಕೊಡ್ತಿರೋ ಮಲ್ಲಿಗೆ ಕೊಡ್ತಿರೋ ಅದು ಯಾವುದು ಹೂವನ್ನು ಕೊಡ್ಬೋದು. ಅಶ್ವಿನಿ ನಕ್ಷತ್ರದವರು ಯಾವ ರೀತಿಯ ಒಂದು ಪರಿಹಾರಗಳನ್ನು, ನಿಮ್ಮ ಒಂದು ನಕ್ಷತ್ರದ ಪರಿಹಾರಗಳನ್ನು ಮಾಡೋದಾದರೆ, ಅಶ್ವಿನಿ ನಕ್ಷತ್ರದ ದಿನವೇ ನೀವು ರುದ್ರಾಭಿಷೇಕವನ್ನು ಮಾಡಬೇಕಾಗುತ್ತೆ. ಹಾಗೆ ಒಂದು ಏನಾದರೂ ಅನಾರೋಗ್ಯ ಸಂಬಂಧದ ವಿಚಾರದಲ್ಲಿ ನೀವೇನಾದರೂ ವೈದ್ಯರ ತಪಾಸಣೆ ಮಾಡಬೇಕಾದ್ರೆ ಅಶ್ವಿನಿ ನಕ್ಷತ್ರದ ಆವತ್ತೇ ಹೋಗಿ, ಅದು ಒಳ್ಳೆಯದು. ಓಕೆ, ಹಾಗೆ ನಾಯಿಗಳಿಗೆ ಆಹಾರವನ್ನು ಕೊಡಬೇಕಾಗುತ್ತೆ. ಹಾಗೆ ಬಿಳಿ ಎಳ್ಳು ಅಥವಾ ಅದರಿಂದ ಮಾಡಿದ ಉಂಡೆ ಅದನ್ನು ದಾನ ಕೊಡಬೇಕಾಗುತ್ತೆ ಯಾರಿಗಾದರೂ. ನಮ್ಮ ಜನನದ ಸಮಯದಲ್ಲಿ ಚಂದ್ರ ಎಲ್ಲಿರ್ತಾನೋ, ಯಾವ ರಾಶಿಯಲ್ಲಿರ್ತಾನೋ, ಯಾವ ನಕ್ಷತ್ರದಲ್ಲಿರ್ತಾನೋ ಅಲ್ಲಿಂದ ನಮ್ಮ ದಶಾಭುಕ್ತಿಗಳು ಪ್ರಾರಂಭ ಆಗ್ತದೆ. ಆ ಒಂದು ದಶಾಭುಕ್ತಿಗಳು ಪ್ರಾರಂಭ ಆಗ್ತದೆ ಹೌದು. ಮಾನಸಿಕವಾಗಿ ನಮ್ಮನ್ನು ಆಳುವಂಥದ್ದು ಚಂದ್ರ. ಸೊ ಚಂದ್ರ ಯಾವ ನಕ್ಷತ್ರದಲ್ಲಿ ಇದ್ದಾಗ ನಾವು ಹುಟ್ಟಿರ್ತೇವೋ ಅಲ್ಲಿಂದ ಒಂದು ಕನೆಕ್ಷನ್ ಅನ್ನೋದು ಪ್ರಾರಂಭ ಆಗ್ತದೆ ಮಾನಸಿಕವಾಗಿ. ಸೊ ಅದು ನಮ್ಮನ್ನು ಬಾಧೆ ಪಡಬಾರ್ದು, ಹಾಗೆ ನಮ್ಮನ್ನು ಒಂದು ಅಧೈರ್ಯದ ರೀತಿಯಲ್ಲಿ ಬಾಧಿಸಬಾರ್ದು, ನಮ್ಮನ್ನು ಹದಗೆಡಿಸಬಾರ್ದು ಅಂತ ಹೇಳಿದರೆ ನಾವು ಈ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಯಾವ ರೀತಿಯ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ಹೇಳಿದರೆ ನಕ್ಷತ್ರ ಆಧಾರಿತ ಪರಿಹಾರಗಳು ಮತ್ತು ರಾಶಿ ಆಧಾರಿತ ಪರಿಹಾರಗಳನ್ನು ಕೂಡ ನಾವು ಮಾಡ್ಕೋಬೇಕಾಗುತ್ತೆ. ಸೊ ರಾಶಿ ಆಧಾರಿತ ಪರಿಹಾರಗಳು ಅಂತ ಹೇಳಿದರೆ ಯಾವ ರೀತಿಯ ಪರಿಹಾರಗಳನ್ನು ನೀವು ಮಾಡಬೇಕು ಅಂತ ಹೇಳಿದರೆ, ಹಸುವಿಗೆ ಬನ್ನನ್ನು, ಸಿಹಿ ಬನ್ನನ್ನು ನೀವು ತಿನ್ನಿಸಬೇಕಾಗುತ್ತೆ. ಹಾಗೆ ಅಂಗವಿಕಲರು ಯಾರಿರ್ತಾರೆ ಅವರಿಗೆ ನೀವು ನಿಮಗೆ ಏನು ಇಷ್ಟ ಆಗುತ್ತೋ ಅಂಥ ಒಂದು ಇಷ್ಟವಾದ ವಸ್ತುಗಳನ್ನು ನೀವು ಮನಸ್ಸು ಇಚ್ಛೆ ದಾನ ಮಾಡಿ ಬರಬೇಕಾಗುತ್ತೆ. ಹಾಗೆ ಮುತ್ತೈದೆಯರಿಂದ ಆಶೀರ್ವಾದವನ್ನು ಪಡಿಬೇಕಾಗುತ್ತೆ. ಹಾಗೆ ಮನೆಯ ಮುಂದೆ ಕೆಂಪು ಗಿಡವನ್ನು ನೆಡಬೇಕು. ಓಕೆ, ಹಾಗೆ ಸೋಮವಾರ ಮತ್ತು ಶನಿವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ ನೀವು ಬರಬೇಕಾಗುತ್ತೆ. ಒಂದು ನಿಮ್ಮ ಅಶ್ವಿನಿ ನಕ್ಷತ್ರದ ಅವತ್ತು, ಹಾಗೆ ಸೋಮವಾರ ಮತ್ತು ಶನಿವಾರದ ದಿನ ತಿಂಗಳಿಗೊಮ್ಮೆ ಅಥವಾ 2-3 ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೆ ಇಂತಿಷ್ಟು ಬಾರಿ ಅಂತ ನೀವು ಮಾಡ್ತಾ ಮಾಡ್ತಾ ಇದ್ದಾಗ, ಇಂಥ ಪರಿಹಾರಗಳನ್ನು ನೀವು ಮಾಡ್ತಾ ಮಾಡ್ತಾ ಇದ್ದಾಗ ನಿಮಗೆ ಗೊತ್ತಿಲ್ಲದೇ ನಿಮ್ಮಲ್ಲಿ ಒಂದು ದೈವಿಕ ಪ್ರಜ್ಞೆ ಜಾಗೃತಿ ಆಗುತ್ತೆ. ಹಾಗೆ ದೈವಿಕ ಬಲ ನಿಮಗೆ ಪ್ರೇರಣೆಯಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾದ ಬದಲಾವಣೆಗಳನ್ನು ನೀವು ಕಾಣಬಹುದು. ಹಾಗೆ ಜೀವನದಲ್ಲಿ ಏಳಿಗೆಯನ್ನು ನೀವು ಕಾಣಬಹುದು. ಇದೆಲ್ಲವನ್ನು ನೀವು ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಅಶ್ವಿನಿ ನಕ್ಷತ್ರದವರಿಗೆ ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಈ ವಿಷಯಗಳನ್ನು ಸಾಧ್ಯವಾದಷ್ಟು ಮಂದಿಗೆ ನೀವು ತಲುಪಿಸ್ತೀರಿ ಅಂತ ಅಂದ್ಕೊಂಡು ನಾನು ನನ್ನ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.